ಏಯ್ ಸೈಲೆನ್ಸ್ ಸೈಲೆನ್ಸ್, ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಹಾ ಹೇಳ್ರಪ್ಪ, ಹೇಳ್ರು.
ಮಧ್ಯದ ಬೆರಳನ್ನು ತೋರಿಸೋದು ಅನೇಕರಿಗೆ ಇದು ಇದೇನದು ಅಂತ ಅನಿಸ್ಬೋದು, ಬಟ್ ಅದೊಂದು ಅಶ್ಲೀಲವಾದ ಚಿಹ್ನೆ, ಅಶ್ಲೀಲ, ವಲ್ಗರ್.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಮೀಡಿಯಾದವ್ರನ್ನ ನೋಡಿ ಈತ ತೋರಿಸಿದಂತಹ ಭಂಗಿ ಗೆಸ್ಚರ್ ಇದೆಯಲ್ಲ, ಅದು ನೋಡಿದ್ರೆ ಎಂಥವ್ರಿಗೂ ಕೂಡ ಅಸಹ್ಯ ಆಗುತ್ತೆ. ಏನ್ರಿ ಇದು ಪರಮ ಅಸಹ್ಯ, ಹಿಂಗ್ಯಾಕ್ರಿ ಆಡ್ತಾ ನೀವು ಅಂತ ಅನ್ಕೊಬೇಕು ಯಾರಾದ್ರೂ.
ಮೀಡಿಯಾ ಎತ್ತಿ ಮೆರೀಲಿಲ್ವಾ? ಅಂದ್ರೆ ಉಳಿದದನ್ನ ಹೇಳಬಾರ್ದು, ಉಳಿದದನ್ನ ಹೇಳೋದಕ್ಕೆ ನಿಮ್ಮ ಸುತ್ತಮುತ್ತ ಇರುವಂತ ಆ ಗ್ಯಾಂಗ್ ಅನ್ಕೊಂಡ್ರೆ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಆಮೇಲೆ
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ದರ್ಶನ್ ವರ್ತನೆಯನ್ನ ರಿಪಬ್ಲಿಕ್ ಕನ್ನಡದಲ್ಲಿ ನಿಮಗೆ ನೇರವಾಗಿ ನೋಡ್ತಾ ಇದ್ದೀರಿ, ಯಾವ ರೀತಿ ವರ್ತನೆಯನ್ನ ತೋರಿದ್ದಾರೆ ಅಂತ.
ಏರೋ ಏರೋ ಗೊತ್ತು ನೀನ್ ಇದೆಯಾ ಅಂತ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಕೂತ್ಕೊಳ್ಳ ಕೂತ್ಕೊಳ್ಳ.
ನಟ ದರ್ಶನ್ ಬದಲಾಗಿ ಬರ್ತಿದ್ದಾರೆ, ಬದಲಾಗಿ ಬರ್ತಿದ್ದಾರೆ. ಎಲ್ಲಿ ಬದಲಾಗೋದು? ಹಾಗಾದ್ರೆ ಮೀಡಿಯಾ ಕಂಡ್ರೆ ಅಷ್ಟೊಂದು ಭಯನಾ? ಮಾಧ್ಯಮ ಕಂಡ್ರೆ ಅಷ್ಟೊಂದು ಭಯನಾ?
ಏಯ್ ಇರ ನೀನ್ ನಾಳೆ ಏನ್.
ನಾವು ಏನ್ ಮಸಾಲೆ ಹಾಕಿ ಬೇರೆ ಏನೋ ಹಂಗಂತೆ ಹಿಂಗಂತೆ ಅಂತ ಏನ್ ತೋರಿಸಿಲ್ಲ. ಇಲ್ಲಿವರೆಗೂ ನೀವು ಅಬ್ಸರ್ವ್ ಮಾಡಿದೀರಿ ನಾವು ಏನೆಲ್ಲ ತೋರ್
ಅಲ್ಲಿಂದ ಯಾಕೋ ಯಾಕೋ ಏನ್ ಅರ್ಜೆಂಟು?
ಈ ರೀತಿಯ ಏನೋ ಸಿಗ್ನಲ್ ಅನ್ನು ತೋರಿಸಿದ್ದಾರೆ ಅನ್ನೋದೇ ನಿಜ. ಆದ್ರೆ ಈಗ ನಾಳೆ ನಂದು ಬಹಳ ಸರಳ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Wake up to reality.
ಭೂಮಿ ನೋಡೋಂಗೆ ಬಿಟ್ಬಿಡ್ಬೇಕು. ಮನೆಯಿಂದ ಹೊಸಲು ದಾಟುವಾಗ ಈ ಮುದ್ರನಂಗೆ ಈ ರೀತಿ ಮಾಡಿ ಕೆಳಗಡೆ ಅಧೋಮುಖವಾಗಿ ಮಾಡ್ಬೇಕು ಇದನ್ನ. ಇದು ವಿಘ್ನಹರ ಮುದ್ರಾ ಅಂತಾರೆ. ಒಳ್ಳೆ ಈ ಮುದ್ರೆ ಬಹಳ ವಿಶೇಷವಾದಂಥದ್ದು. ಈ ವಿಘ್ನಹರ, ವಿಘ್ನ ವಿನಾಯಕ, ವಿಘ್ನಹರ ಅಂತ ನಾವು ಹೇಳ್ತೀವಿ.
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ? ಏ ಕಾಮಾಲೆ ಕಣ್ಣೋರ್ಗೆ ಕಾಣೋದೆಲ್ಲ.